ಏನು ಅನಿಸುತ್ತೆ? RCB ಎಷ್ಟು ಸತ ಟ್ರೋಫಿ ಗೆಲ್ತು ಅಂತ ಕೌಂಟ್ ಮಾಡ್ತೀನಿ ಅನ್ಕೊಂಡ್ರೆ, ಅಥವಾ CSK ಎಷ್ಟು ಸತ ಬ್ಯಾನ್ ಆಗಿತ್ತು ಅಂತ ಕೌಂಟ್ ಮಾಡ್ತೀನಿ ಅನ್ಕೊಂಡ್ರೆ? ಅಲ್ಲ ಗುರು, ಇದೇ ಮಾರ್ಚ್ 22ರಿಂದ ನಮ್ಮ IPL start ಆಗ್ತಿದೆ. 18ನೇ ಸೀಸನ್ ನೋಡೋಕೆ ನಾನು ರೆಡಿ, ನೀವು ರೆಡಿ ಅಲ್ಲ? ಈ ವಿಡಿಯೋದಲ್ಲಿ IPL 2025ನ ಪ್ರಿಡಿಕ್ಷನ್ಸ್ ಬಗ್ಗೆ ಮಾತಾಡೋದ. ಆರೆಂಜ್ ಕ್ಯಾಪ್ ಯಾರಿಗೋಗುತ್ತೆ, ಪರ್ಪಲ್ ಕ್ಯಾಪ್ ಯಾರಿಗೋಗುತ್ತೆ, ಆ್ಯಂಡ್ ಟಾಪ್ 4 ಟೀಮ್ಸ್ ಯಾರು ಬರ್ತಾರೆ, ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಚಾಂಪಿಯನ್ಸ್ ಯಾರಾಗ್ತಾರೆ ಅಂತ. ಸೊ ಪ್ರಿಡಿಕ್ಷನ್ಸ್ ಅಂತ ಬಂದಾಗ ಮೇನ್ಲಿ ನಾವು ಫೋಕಸ್ ಮಾಡೋದು ಬ್ಯಾಟಿಂಗ್ ಆ್ಯಂಡ್ ಬೌಲಿಂಗ್ ಲೈನಪ್ ಬಗ್ಗೆ. ಈ ಸೀಸನ್ ಆಕ್ಷನಲ್ಲಿ ನೋಡಿದಾಗೆ ಎಲ್ಲ ಟೀಮ್ಗಳು ಆಕ್ಷನಲ್ಲಿ ತುಂಬ ಚೆನ್ನಾಗಿ ಮಾಡಿದೆ, ಎಸ್ಪೆಷಲಿ ಮುಂಬೈ ಆ್ಯಂಡ್ ಗುಜರಾತ್. ಮುಂಬೈ ಕಡೆ Rohit Sharma and Will Jacks open ಮಾಡಿದ್ರೆ, RCB ಕಡೆ ವಿರಾಟ್ ಕೊಹ್ಲಿ ಆ್ಯಂಡ್ ಸಾಲ್ಟ್ ಓಪನ್ ಮಾಡೋಕ್ಕೆ ಬರ್ತಾರೆ. ಗುಜರಾತ್ ಏನು ಕಮ್ಮಿ ಇಲ್ಲ ಗುರು, ಗಿಲ್ ಮತ್ತು ಬಟ್ಲರ್ ಓಪನಿಂಗ್ ಬಂದರೆ ತುಂಬ ಡೆಪ್ತ್ ಬ್ಯಾಟಿಂಗ್ ಇದೆ. And even Rajasthan also super. And ಬರೀ ಬ್ಯಾಟಿಂಗ್ ಬಗ್ಗೆ ನೋಡೋದಾದರೆ ಬೌಲಿಂಗ್ ಬಗ್ಗೆನೂ ಮಾತಾಡಬೇಕಲ್ವ, ಬೌಲಿಂಗು ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ RCB ಈ ಕಳೆದ 12 ವರ್ಷದಿಂದ ಸೊ ಒಳ್ಳೆ ಬೌಲಿಂಗ್ ಲೈನಪ್ನ ಪಿಕಪ್ ಮಾಡಿದೆ ಈ ಸತ. So it would be very great season for us. And ಬಾಕಿ ಟೀಮ್ ಬಗ್ಗೆ ಮಾತಾಡೋದಾದರೆ MI ಕಡೆ ಗೊತ್ತು ನಮಗೆ ಯಾರಿದ್ದಾರೆ ಅಂತ. ಬೂಮ್ ಬೂಮ್ ಬೂಮ್ರಾ ಜೊತೆಗೆ ಫುಟ್ಬಾಲ್ ಪ್ಲೇಯರ್ ಅಂದರೆ ಯಾರು ಗೊತ್ತಲ್ಲ, Trent Boult. Even he can make cricket match as a football match. And ಬೇರೆ ಟೀಮ್ ಬಗ್ಗೆ ನೋಡೋದಾದರೆ ಎಲ್ಲ ಸ್ಟ್ರಾಂಗ್ ಲೈನಪ್ ಇದೆ. ಆದರೆ ಒಂದೇ ಒಂದು ಟೀಮ್ ಬಗ್ಗೆ ಮಾತಾಡೋದಾದರೆ ಅದು LSG. ಯಾಕೆ ಅಂತಂದರೆ LSGಲಿ ಮೇಯ್ನಾಗಿ ಎಲ್ಲ ಬರೀ ಇಂಡಿಯನ್ ಬೌಲಿಂಗ್ ಲೈನಪ್ ಇರೋದ್ರಿಂದ ಅವ್ರಿಗೆ ಸ್ವಲ್ಪ ಬ್ಯಾಕ್ಲ್ಯಾಶಸ್ ಆಗ್ಬೋದು ಅಂತ ಅನಿಸುತ್ತೆ. ಆ್ಯಂಡ್ ಈವನ್ ಬೇರೆ ಫಾರಿನ್ ಬ್ಯಾಕಪ್ಸ್ ಇಲ್ದಿರೋ ಕಾರಣ ಈ weakest team in the entire IPL season would be LSG. ಎಲ್ಲ ಟೀಮ್ಗಳು ಮೇನಾಗಿ ಫಾಸ್ಟ್ ಬೌಲಿಂಗ್ ಬಗ್ಗೆ ಫೋಕಸ್ ಮಾಡಿದ್ರೆ ಚೆನ್ನೈಸುಪರ್ಕಿಂಗ್ಸ್ ಅವ್ರ ಹೋಮ್ ಗ್ರೌಂಡ್ ಚೇಪಾಕಲ್ಲಿ ಸ್ಪಿನ್ಸ್ ಮಾಂತ್ರಿಕರು ಅಂತಲೇ ಹೆಸರಾಗಿರೋರು Jaddu and Ashwin duo, spin duo ಇದೆ ಅಲ್ಲಿ. So it would be a threat for all teams. And ಇನ್ನು ಬರೀ ನಾವು weak team, strong team and batting line, bowling line ಬಗ್ಗೆ ಮಾತಾಡ್ತಿದ್ರೆ ಆಲ್ರೌಂಡರ್ಸ್ ಬಗ್ಗೆ ಯಾರು ಮಾತಾಡ್ತಾರೆ? ಸೊ ಆಲ್ರೌಂಡರ್ಸ್, ಟಾಪ್ ಆಲ್ರೌಂಡರ್ಸ್ ಅಂತಂದರೆ ನಮ್ಮ IPL ಸೀಸನಲ್ಲಿ ಸುಮಾರು ಜನ ಇದ್ದಾರೆ. Andre Russell, Hardik Pandya, Jadeja and many others. So ಇವರಲ್ಲೆಲ್ಲ compare ಮಾಡಿದ್ರೆ ಟಾಪ್ ಆಲ್ರೌಂಡರ್ಸ್ IPL 2025 ಯಾರು ಬರೋದು ಅಂತಂದರೆ ನನ್ನ ಪ್ರಕಾರ it's Hardik Pandya. ಯಾಕೆಂದರೆ ನಮ್ಗೆ ಗೊತ್ತು ಒಬ್ಬ ಫೇಲ್ಯೂರ್ ಮ್ಯಾನ್ ಹೆಂಗೆ ಒಬ್ಬ ಸಕ್ಸಸ್ಫುಲ್ ಮ್ಯಾನ್ ಆಗ್ಬೋದು ಅಂತ. We have seen that. And example ಅದಕ್ಕೆ ನೋಡೋದಾದರೆ T20 World Cup and Champions Trophy World Cup. So ಇದೆಲ್ಲ ನೋಡಿದ್ರೆ ಮೇ ಬಿ ಈ ಸೀಸನ್ನ ಬೆಸ್ಟ್ ಆಲ್ರೌಂಡರ್ ನಮಗೆ ಹಾರ್ದಿಕ್ ಪಾಂಡ್ಯ ಅನಿಸುತ್ತೆ. ಪರ್ಪಲ್ ಕ್ಯಾಪ್ ಬಗ್ಗೆ ಮಾತಾಡೋದಾದರೆ ನಮಗೆ ಗೊತ್ತು ಲಾಸ್ಟ್ ಸೀಸನ್ ಯಾರ ಹತ್ರ ಪರ್ಪಲ್ ಕ್ಯಾಪ್ ಇತ್ತು ಅಂತ. It's none other than our run machine Harshal Patel ಹತ್ರ. ಅದಕ್ಕೆ ನನ್ನ ಪ್ರಿಡಿಕ್ಷನ್ ಪರ್ಪಲ್ ಕ್ಯಾಪ್ ಯಾರಾಗ್ಬೋದು ಅಂತಂದರೆ ಒಂದು 5 ಹೆಸರುಗಳು ಹೇಳ್ತೀನಿ. ಸೊ ಮೇ ಬಿ ಈ 5 ಜನದಲ್ಲಿ ಯಾರಾದರೂ ಟಾಪ್ 5ಅಲ್ಲಿ ಯಾರಾದ್ರು ಒಬ್ಬರು ಪರ್ಪಲ್ ಕ್ಯಾಪ್ ವಿನ್ ಆಗ್ಬೋದು ಅಂತ. ಸೊ ನನ್ನ ಹೆಸರು ಯಾವ್ಯಾವುದು ಅಂತಂದರೆ firstly it's Bhuvneshwar Kumar from RCB and Gujarat ಟೈಟನ್ಸಿಂದ Rashid Khan and Varun Chakravarthy from KKR and Bumrah and lastly it would be Shami from SRH. So ಇವರು ಮೇನ್ ಟಾಪ್ 5 ಬೌಲರ್ಸ್ ಆಗಿ ಬರ್ಬೋದು. ಇವರಲ್ಲಿ ಯಾರು ಬೇಕಾದರೂ ಪರ್ಪಲ್ ಕ್ಯಾಪ್ ಗೆಲ್ಬೋದು. ಆರೆಂಜ್ ಕ್ಯಾಪ್ ಯಾರು ಗೆಲ್ತಾರೆ ಅಂತ ನೋಡೋದಾದರೆ ಸೊ ನನ್ನ prediction would be firstly ViratKohli RCBಯಿಂದ, and next Shubman Gill from Gujarat Titans, and Travis Head from SRH, Jaiswal from Rajasthan, and lastly KL Rahul from Delhi Capitals. ಇವರೆಲ್ಲ ಏನಕ್ಕೆ ಪ್ರಿಡಿಕ್ಷನ್ ಲಿಸ್ಟಲ್ಲಿ ಇದ್ದಾರೆ ಅಂತಂದರೆ, ಇವರೆಲ್ಲ ಎಲ್ಲ ಫಾರ್ಮ್ಯಾಟ್ಸಲ್ಲೂ ಟಾಪ್ ರನ್ಸ್ ಮಾಡಿರೋಂಥ ಪ್ಲೇಯರ್ಸ್ಗಳು. ಸೊ ನಿಮ್ಗೆ ಅನ್ನಿಸ್ಬೋದು CSK players ಯಾರೂ ಇಲ್ವಾ ಅಂತ. CSK players ಇಲ್ಲ, ಯಾಕೆಂದರೆ ಅವರು ಮೈಕ್ ಆಫ್ ಮಾಡಿರೋದು ಯಾರು ಅಂತ ಹುಡ್ಕೋದ್ರಲ್ಲಿ ಇನ್ನೂ ಬ್ಯುಸಿಯಾಗಿದ್ದಾರೆ.
Grave mistake of switching Ruturaj's mic off. How can you do this, guys? Come on. Just saying, just saying. Come on, let's check the mic off. Might be someone from RCB.
Final predictions ಯಾವುದಾಗಿರುತ್ತೆ ಅಂತಂದರೆ ಅದು ಟಾಪ್ 4 ಟೀಮ್ಸ್ ಯಾವ್ಯಾವುದು ಅಂತ. ಸೊ ಟಾಪ್ 4 ಟೀಮ್ಸ್ ಯಾವ್ಯಾವ್ದಾಗಿರುತ್ತೆ ಅಂತಂದರೆ ನನ್ನ ಪ್ರಕಾರ it's Sunrisers Hyderabad first top of the ಟೇಬಲಲ್ಲಿ finish ಮಾಡ್ತಾರೆ. ಆ್ಯಂಡ್ ಸೆಕೆಂಡ್ ವುಡ್ ಬಿ ನಮ್ಮ RCB, ಯಾಕೆ ಅಂತಂದರೆ ನಮ್ಮ RCB team ಎಷ್ಟು ಸ್ಟ್ರಾಂಗ್ ಇದೆ ಅಂತ ನಮಗೆಲ್ಲ ಗೊತ್ತು. And third would be it's Mumbai Indians, bowling and ಬ್ಯಾಟಿಂಗಲ್ಲೂ ತುಂಬ ಸ್ಟ್ರಾಂಗ್ ಆಗಿದ್ದಾರೆ. And next number 4 team would be Delhi Capitals. We know our KL Rahul is there. And ಇದೆಲ್ಲ ಆದಮೇಲೆ final prediction of this video would be it's champions and runners up. So ನನ್ನ ಪ್ರಕಾರ ನನ್ನ ಮನಸ್ಸಿಂದ ಚಾಂಪಿಯನ್ಸ್ ವುಡ್ ಬಿ ಈ ಸತ ನಮ್ಮ RCB ಆಗಿರ್ತಾರೆ, and runners up would be Mumbai Indians ಅಂತ ಅಂದ್ಕೊಂಡಿದ್ದೀನಿ. ಗೊತ್ತು ಮುಂಬೈ ಇಂಡಿಯನ್ಸ್ ಅವ್ರು ಫೈನಲ್ ಬಂದರೆ ಏನು ಮಾಡ್ತಾರೆ ಅಂತ. ಸೊ ಆದರೂ ಒಂದು ಹೋಪ್ ಎಲ್ಲೋ ಒಂದು ಕಡೆಯಿಂದ ಈ ಸಲ ನಮ್ಮ RCB win ಆಗುತ್ತೆ ಅಂತ ಅನ್ನಿಸ್ತಿದೆ. ಸೊ ಇದಾಗಿತ್ತು ನನ್ನ ಪ್ರಿಡಿಕ್ಷನ್ ವಿಡಿಯೋ. ಇನ್ಮೇಲೆ ಇದೇ ಥರ ವಿಡಿಯೋಗಳು ಬರ್ತಾನೆ ಇರುತ್ತೆ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನಿಮ್ಮ ಪ್ರಿಡಿಕ್ಷನ್ನ ಕಾಮೆಂಟ್ಸಲ್ಲಿ ತಿಳಿಸಿ ಆ್ಯಂಡ್ INSTAGRAMಲ್ಲೂ ಫಾಲೋ ಮಾಡಿ. So until next time, see you, tata, bye bye. Match ಬರಲಿ, ಹಬ್ಬ ಮಾಡೋಣ.
ಸಾವಿರ ಜನ ಸಾವಿರ ಮಾತಾಡ್ಲಿ, ಸಾವಿರ ಜನ ಸಾವಿರ ಮಾತಾಡ್ಲಿ, ಅಣ್ಣ ಏನಂತ ಅಣ್ಣನ ಪ್ರೀತಿಸೋರ್ಗೆ ಗೊತ್ತು. ನೀವೇನೇ ಮಾತಾಡ್ಕೊಳ್ಳಿ ಹಿಂದೆ, ನೀವೇನೇ ಮಾತಾಡ್ಕೊಳ್ಳಿ ಹಿಂದೆ, ನಿಮಗ್ ಗೊತ್ತಿರೋದು ಅಷ್ಟೇ. ಆದ್ರೆ ನಾವೇನಲ್ಲಿ ಮಾಡ್ತೀರಿ? ಅಣ್ಣನ ಬಗ್ಗೆ ತಪ್ಪಾಗಲ್ಲ ಮಾತಾಡಿದ್ರೆ. ಹೋದ್ ಸತಿ ಅಮ್ಗು ಡುಮ್ಗು, ಈ ಸತಿ ಹಂಗಲ್ಲ ಅಮ್ಮ ಡುಮ್ಗು ಡುಮ್ಗು.